ವಿಜ್ಞಾನ ತರಗತಿಗಳು at V S R YouTube ಚಾನೆಲ್ಗೆ ನಿಮಗೆ ಸ್ವಾಗತ. ವಿಡಿಯೋ ನೋಡೋಕ್ಕೂ ಮುಂಚೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಲೈಕ್ಗಳು ಉತ್ತಮ ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೇರಣೆ ನೀಡುತ್ತವೆ. ಲೈಕ್ ಮಾಡ್ತೀರಾ ತಾನೆ? ಡಿಸ್ಕ್ರಿಪ್ಷನ್ನಲ್ಲಿ ಈ ವಿಡಿಯೋಗೆ ಸಂಬಂಧಪಟ್ಟ ಮಾಹಿತಿ ಇದೆ, ಡೌನ್ಲೋಡ್ ಮಾಡಿಕೊಳ್ಳಿ.
ನಮಸ್ಕಾರ. ನಾವು ಎಸೆಯೋ ಒಂದು ಚೆಂಡಿನಿಂದ ಹಿಡಿದು ಕಕ್ಷೆಯಲ್ಲಿರೋ ಗ್ರಹಗಳ ತನಕ ಈ ಇಡೀ ವಿಶ್ವದಲ್ಲಿ ಚಲಿಸುವ ಪ್ರತಿಯೊಂದು ವಸ್ತುವು ಕೆಲವೊಂದು ಸರಳ ನಿಯಮಗಳನ್ನ ಪಾಲಿಸುತ್ತೆ. ಬನ್ನಿ, ಇವತ್ತು ಆ ನಿಯಮಗಳನ್ನೇ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಪಯಣ ಹೀಗಿರಲಿದೆ. ಮೊದಲು ಸ್ಥಿರತೆ ಮತ್ತು ಜಡತ್ವ, ಆಮೇಲೆ ಬಲ ಮತ್ತು ವೇಗೋತ್ಕರ್ಷ, ನಂತರ ಕ್ರಿಯೆ ಮತ್ತು ಪ್ರತಿಕ್ರಿಯೆ, ಮತ್ತು ಕೊನೆಗೆ ನಮ್ಮ ಜಗತ್ತಿನಲ್ಲಿ ಈ ಚಲನೆಯ ನಿಯಮಗಳು ಹೇಗೆ ಕೆಲಸ ಮಾಡ್ತವೆ ಅಂತ ನೋಡೋಣ. ಮೊದಲ ನಿಯಮದೊಂದಿಗೆ ಶುರು ಮಾಡೋಣ. ವಸ್ತುಗಳು ಯಾಕೆ ಇದ್ದಲ್ಲೇ ಇರಲು ಅಥವಾ ಚಲನೆಯಲ್ಲಿದ್ರೆ ಹಾಗೆಯೇ ಮುಂದುವರಿಯಲು ಇಷ್ಟಪಡ್ತವೆ ಅನ್ನೋದನ್ನ ಇದು ವಿವರಿಸುತ್ತೆ. ಇದೊಂದು ಮೂಲಭೂತ ಪ್ರಶ್ನೆ ಅಲ್ವಾ? ಯಾಕೆ ವಸ್ತುಗಳು ತಾವಾಗಿಯೇ ಚಲಿಸಲು ಶುರು ಮಾಡಲ್ಲ ಅಥವಾ ನಿಲ್ಲಿಸಲ್ಲ? ನಮ್ಮ ಸುತ್ತಮುತ್ತ ಇರೋ ವಸ್ತುಗಳ ಸಹಜ ಸ್ಥಿತಿ ಏನು ಅನ್ನೋದರ ಬಗ್ಗೆ ಇದು ನಮ್ಮನ್ನ ಯೋಚಿಸುವಂತೆ ಮಾಡುತ್ತೆ. ಇದಕ್ಕೆ ಉತ್ತರನೇ ಜಡತ್ವ, ಅಂದರೆ ಇನರ್ಷಿಯಾ. ಇದೇನಪ್ಪಾ ಅಂದ್ರೆ ಯಾವುದೇ ವಸ್ತು ತನ್ನ ಚಲನೆಯ ಸ್ಥಿತಿಯಲ್ಲಿ ಆಗೋ ಬದಲಾವಣೆಗೆ ತೋರೋ ಒಂದು ತರದ ವಿರೋಧ. ಸರಳವಾಗಿ ಹೇಳೋದಾದ್ರೆ ವಸ್ತುಗಳು ಸ್ವಲ್ಪ ಹಠಮಾರಿ ಸ್ವಭಾವದವು. ಇಲ್ ನೋಡಿ, ಈ ಜಡತ್ವಕ್ಕೆ ಎರಡು ಮುಖಗಳಿವೆ. ಒಂದು ಟೇಬಲ್ ಮೇಲಿರೋ ಪುಸ್ತಕದ ಹಾಗೆ, ಅದು ನಿಶ್ಚಲ ಸ್ಥಿತಿಯಲ್ಲಿದ್ರೆ ಅಲ್ಲೇ ಇರೋಕಿಷ್ಟಪಡುತ್ತೆ. ಇನ್ನೊಂದು ಬಾಹ್ಯಾಕಾಶದಲ್ಲಿರೋ ಸ್ಯಾಟಲೈಟ್ ರೀತಿ, ಅದು ಚಲನೆಯಲ್ಲಿದ್ರೆ ಚಲಿಸ್ದಲೇ ಇರೋಕೆ ಬಯಸುತ್ತೆ. ಸರಿ, ಈ ಜಡತ್ವ ಅನ್ನೋ ಕಾನ್ಸೆಪ್ಟ್ ನಮ್ಮ ದಿನನಿತ್ಯದ ಬದುಕಿಗೆ ಹೇಗೆ ಸಂಬಂಧಪಟ್ಟಿದ್ದು? ಯೋಚನೆ ಮಾಡಿ. ಉತ್ತರ ತುಂಬಾ ಸಿಂಪಲ್, ಸೀಟ್ ಬೆಲ್ಟ್ಸ್. ಹೌದು, ಕಾರು ಸಡನ್ನಾಗಿ ನಿಂತಾಗ ನಮ್ಮ ದೇಹ ಜಡತ್ವದಿಂದಾಗಿ ಮುಂದಕ್ಕೆ ಚಲಿಸೋಕೆ ಪ್ರಯತ್ನಿಸುತ್ತೆ ಅಲ್ವಾ? ಆಗ ನಮ್ಮನ್ನ ಹಿಡಿದು ನಿಲ್ಲಿಸೋದೇ ಈ ಸೀಟ್ ಬೆಲ್ಟ್ಗಳು. ಹಾಗಾದ್ರೆ ವಸ್ತುಗಳು ತಾವಾಗಿಯೇ ತಮ್ಮ ಚಲನೆಯನ್ನ ಬದಲಾಯಿಸ್ಕೊಳ್ಳಲ್ಲ ಅಂದ್ರೆ ಯಾವುದು ಅವುಗಳನ್ನ ಬದಲಾಯಿಸುತ್ತೆ? ಬನ್ನಿ, ಇದನ್ನ ತಿಳಿಯೋಕೆ ಎರಡನೇ ನಿಯಮದ ಕಡೆ ಹೋಗೋಣ. ಇಲ್ಲೇ ಬರೋದು ನ್ಯೂಟನ್ರ ಆ famous formula F is equal to M A. ಅಂದ್ರೆ ಬಲ ಅಥವಾ ಫೋರ್ಸ್ ಅನ್ನೋದು ವಸ್ತುವಿನ ರಾಶಿ ಅಂದ್ರೆ ಮಾಸ್ ಮತ್ತು ವೇಗೋತ್ಕರ್ಷ ಅಂದ್ರೆ ಆಕ್ಸೆಲರೇಷನ್ ಇವೆರಡರ ಗುಣಲಬ್ಧಕ್ಕೆ ಸಮ. ಈ ಸೂತ್ರವನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಣ. ಒಂದು ನಿರ್ದಿಷ್ಟ ರಾಶಿ ಇರೋ ವಸ್ತುವಿನ ಮೇಲೆ ಒಂದು ಬಲವನ್ನ ಪ್ರಯೋಗಿಸಿದಾಗ ಅದು ವೇಗೋತ್ಕರ್ಷಕ್ಕೆ ಒಳಗಾಗತ್ತೆ, ಅಂದ್ರೆ ಅದರ ವೇಗದಲ್ಲಿ ಬದಲಾವಣೆಯಾಗತ್ತೆ ಅಷ್ಟೇ.
ಈ ಚಾರ್ಟ್ ನೋಡಿ, ಇದು ಆ ಸಂಬಂಧವನ್ನ ಎಷ್ಟು ಚೆನ್ನಾಗಿ ತೋರ್ಸುತ್ತೆ ಅಲ್ವಾ? ಒಂದೇ ವಸ್ತುವಿನ ಮೇಲೆ ನಾವು ಸ್ವಲ್ಪ ಬಲ ಹಾಕಿದ್ರೆ ವೇಗೋತ್ಕರ್ಷ ಕಡಿಮೆ ಇರುತ್ತೆ. ಅದೇ ಜೋರಾಗಿ ತಳ್ಳಿದ್ರೆ ವೇಗೋತ್ಕರ್ಷ ಕೂಡ ಜಾಸ್ತಿ ಆಗುತ್ತೆ. ಇದಕ್ಕೊಂದು ಸಿಂಪಲ್ ಉದಾಹರಣೆ ತಗೊಳ್ಳೋಣ. ಒಂದು ಖಾಲಿ ಶಾಪಿಂಗ್ ಕಾರ್ಟ್ ತಳ್ಳೋದು ಸುಲಭನಾ ಅಥವಾ ಪೂರ್ತಿ ತುಂಬಿರೋ ಕಾರ್ಟ್ ತಳ್ಳೋದು ಸುಲಭನಾ? ಖಂಡಿತವಾಗ್ಲೂ ಖಾಲಿ ಕಾರ್ಟ್ ಅಲ್ವಾ? ಯಾಕಂದ್ರೆ ಅದರ ರಾಶಿ ಅಂದ್ರೆ ಮಾಸ್ ಕಡಿಮೆ. ಇದೇ ನೋಡಿ ಬಲ, ರಾಶಿ ಮತ್ತೆ ವೇಗೋತ್ಕರ್ಷದ ನಡುವಿರೋ ಸಂಬಂಧ. ಈಗ ಕೊನೆಯ ಅಂದ್ರೆ ಮೂರನೇ ನಿಯಮದ ಕಡೆಗೆ ಬರೋಣ. ಇದು ಏನು ಹೇಳುತ್ತೆ ಅಂದ್ರೆ, ಬಲಗಳು ಯಾವತ್ತೂ ಒಂಟಿಯಾಗಿರಲ್ಲ, ಅವು ಯಾವಾಗಲೂ ಜೋಡಿಯಾಗಿಯೇ ಬರುತ್ತವೆ. ಪ್ರತಿಯೊಂದು ಕ್ರಿಯೆಗೆ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತದೆ. ನೋಡಿ, ನ್ಯೂಟನ್ರ ಮೂರನೇ ನಿಯಮದ ಈ ಒಂದು ವಾಕ್ಯ ಎಷ್ಟು ಸರಳ, ಆದೇ ಅಷ್ಟೇ ಶಕ್ತಿಯುತ. ರಾಕೆಟ್ ಉಡಾವಣೆ ಇದಕ್ಕೆ ಒಂದು ಕ್ಲಾಸಿಕ್ ಉದಾಹರಣೆ. ರಾಕೆಟ್ ಕೆಳಮುಖವಾಗಿ ಅನಿಲವನ್ನು ತಳ್ಳುತ್ತೆ, ಇದು ಕ್ರಿಯೆ. ಅದಕ್ಕೆ ಪ್ರತಿಯಾಗಿ ಆ ಅನಿಲವು ರಾಕೆಟ್ಟನ್ನ ಅಷ್ಟೇ ಬಲದಿಂದ ಮೇಲಕ್ಕೆ ತಳ್ಳುತ್ತೆ, ಅದೇ ಪ್ರತಿಕ್ರಿಯೆ. ಇದರ ಮೇಲೆಯೇ ಇಡೀ ರಾಕೆಟ್ ಸೈನ್ಸ್ ನಿಂತಿರೋದು. ನೀರಿನ ಹೋಸ್ ಪೈಪ್ ಹಿಡಿದು ಜೋರಾಗಿ ನೀರ್ ಬಿಟ್ಟಾಗ ಆ ಪೈಪ್ ಹಿಂದಕ್ಕೆ ತಳ್ದ ಹಾಗೆ ಅನುಭವ ಆಗಿದ್ಯಾ? ಅದು ಕೂಡ ನ್ಯೂಟನ್ರ ಮೂರನೇ ನಿಯಮದ ಒಂದು ಪ್ರಾಕ್ಟಿಕಲ್ ಉದಾಹರಣೆ. ನೋಡುದ್ರಾ ಎಷ್ಟು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು? ಹಾಗಾದ್ರೆ ಇಲ್ಲಿ ಮುಖ್ಯವಾದ ವಿಷಯ ಏನು ಅಂದ್ರೆ, ಈ ಮೂರು ನಿಯಮಗಳು ಕೇವಲ ಪುಸ್ತಕದಲ್ಲಿರೋ ಥಿಯರಿಗಳಲ್ಲ, ಅವು ನಮ್ಮ ಸುತ್ತಮುತ್ತ ಪ್ರತಿಯೊಂದು ಕಡೆಯೂ ಇವೆ. ಬನ್ನಿ, ಒಂದೆರಡು ಉದಾಹರಣೆಗಳನ್ನ ನೋಡೇ ಬಿಡೋಣ. ಈಗ ಕಾರ್ಗಳಲ್ಲಿರೋ ಸೇಫ್ಟಿ ಫೀಚರ್ಸ್ ಅಂದ್ರೆ ಏರ್ಬ್ಯಾಗ್ಗಳು, ಕ್ರಂಪಲ್ ಝೋನ್ಗಳು, ಇವೆಲ್ಲವನ್ನೂ ಡಿಸೈನ್ ಮಾಡಿರೋದೇ ಜಡತ್ವ ಅಂದ್ರೆ ಮೊದಲನೆಯ ನಿಯಮ ಮತ್ತು ಬಲ ಅಂದ್ರೆ ಎರಡನೆಯ ನಿಯಮದ ಆಧಾರದ ಮೇಲೆ. ಇನ್ನು ಈಜು. ಒಬ್ಬ ಈಜುಗಾರ ನೀರನ್ನ ಹಿಂದಕ್ಕೆ ತಳ್ಳು ಮೂಲಕ ತಾನೇ ಮುಂದ್ಹೋಗ್ತಾನೆ. ಇದು ಕ್ರಿಯಾಪ್ರತಿಕ್ರಿಯೆ ಅಂದ್ರೆ ಮೂರನೆಯ ನಿಯಮಕ್ಕೆ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್. ರಾಕೆಟ್ ಉಡಾವಣೆ ಅಂತಹ ಒಂದು ದೊಡ್ಡ ಪ್ರಕ್ರಿಯೆ ಇದೆಯಲ್ಲ, ಅದು ನಿಜಕ್ಕೂ ನ್ಯೂಟನ್ರ ಈ ಮೂರೂ ನಿಯಮಗಳ ಒಂದು ಅದ್ಭುತ ಕಾಂಬಿನೇಷನ್. ಅಲ್ಲಿ ಈ ಎಲ್ಲಾ ನಿಯಮಗಳು ಒಟ್ಟಿಗೆ ಕೆಲ್ಸ ಮಾಡ್ತವೆ. ನಿಜಕ್ಕೂ ಇದು ವಂಡರ್ಫುಲ್. ಕೊನೆಯದಾಗಿ ಒಂದು ಕುತೂಹಲಕಾರಿ ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಂದು ವೇಳೆ ಈ ಚಲನೆಯ ನಿಯಮಗಳು ಸಡನ್ನಾಗಿ ಇಲ್ಲದಂಗೆ ಆಗ್ಬಿಟ್ರೆ ನಮ್ಮ ಇಡೀ ವಿಶ್ವ ಹೇಗಿರುತ್ತೆ ಅಂತ ಊಹೆ ಮಾಡೋಕ್ಕಾಗತ್ತಾ? ಈ ಪ್ರಶ್ನೆ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ಈ ನಿಯಮಗಳ ಮಹತ್ವ ಎಷ್ಟು ಅನ್ನೋದು ನಮಗೆ ಅರ್ಥ ಆಗತ್ತೆ.